ಬೆಳಿಗ್ಗೆ ಬೆಳಿಗ್ಗೆ ಮೋಡ ನೋಡಿ ಅಂತ, ಅಲ್ಲಿ ಭಯಂಕರ ಮೋಡ ಆಗಿದೆ. ಇನ್ನು ಸ್ವಲ್ಪ ತಲೆ ಮಳೆ ಬರ್ಲಿಕ್ಕೆ ಸಾಕು. ಈ ಒಂದು ಮಳೆ ಉಂಟಲ್ಲ, ಡ್ರೆಸ್ ತೊಳೆಯೋದು, ಒಣಗಿಸ್ಲಿಕ್ಕೆ ಹಾಕೋದು, ವಾಪಸ್ ಓಡಿ ಮಳೆ ಬರೋಗ ಓಡಿ ಬರುದು, ಅಲ್ಲಿಂದ ತೆಗೆದು ಮನೆ ಎದುರು ಹಾಕುದು, ವಾಪಸ್ ಅಲ್ಲಿ ಬಿಸಿಲು ಬಂತೇಳಿ ಅಂಗಳಕ್ಕೆ ತರುದು, ವಾಪಸ್ ಮಳೆ ಬರೋಗ ಓಡಿ ತೆಗೆಯೋದು. ಲಾಸ್ಟಿಗೆ ಎಂತ ಮಾಡಿದ್ದು ಗೊತ್ತುಂಟಾ? ಮಳೆ ಬರ್ತದಲ್ಲ, ಮಳೆ ಬರ್ತದೆ, ಅದಕ್ಕೆ ಅಲ್ಲೇ ಇಟ್ಟದ್ದು. ಇನ್ನು ಇರ್ಲಿ ಹಾಗೆ ಮಳೆ ಬರ್ತದಲ್ಲ ಅಂತೇಳಿ, ಯಾರಿಗೆ ಗಡಿ ಗಡಿಗೆ ತೆಗಿಬೇಕು ಅಂತೇಳಿ ಅಲ್ಲಿ ಇಟ್ಟದ್ದು. ಆ ನಂತರ ಬಿಸಿಲೇ ಬಿಸಿಲು, ಮಳೆಯೇ ಇಲ್ಲ. ನಿನ್ನೆ ಹಾಗೆಲ್ಲ ಕತೆ ಆಗಿದೆ ಅದು. ಮತ್ತೆ ಈಗ ಮಳೆ ಅಲ್ಲ, ಮಳೆಯಲ್ಲಿ ಎಂತ ಬಟ್ಟೆ ಒಣಗಿಸ್ಲಿಕ್ಕೆ ಬಾರಿ ಕಷ್ಟ. ಹಾಗೆ ಮತ್ತೆ ಈಗ ಸ್ವಲ್ಪ ಬಿಸಿಲು ಮಳೆ ಬರ್ತಾ ಉಂಟು, ನೋಡುವ. ಈಗ ಬಂತು ನೋಡಿ, ಬಿಸಿಲಿದ್ದದ್ದು ಸಡನ್ ಆಗಿ ಮೋಡ ಬಂತು, ಹಾಗೆ ಬರ್ತಾ ಉಂಟು ಬಿಸಿಲು ಮೋಡ, ಬಿಸಿಲು ಮೋಡ. ಆಕಾಶದಿಂದ ಮಾನವ ಬಂದು ಉಪದ್ರ ಮಾಡ್ತಿದ್ದಾನ ನಿಂಗೆ? ಹೌದಾ? ಆಕಾಶದಿಂದ ಮಾನವ ಭಯಂಕರ ಉಪದ್ರ ಮಾಡ್ತಿದ್ದಾನೆ ಬಿಲ್ಲನಿಗೆ. ಗೊಣೆ ಕಟ್ಟಿದ್ದಾರೆ ಅಪ್ಪ, ಅದು ನೋಡಿ ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದು ಮಳೆ ಬರೋದಕ್ಕೆ.
ಇಲ್ಲಿ ಹಕ್ಕಿಗಳು ಮತ್ತೆ ಎಂತಾದ್ರು ಬಂದು ತಿನ್ನುದುಂಟು. ಹಣ್ಣಾಗಿದೆ. ಇದು ಹೀಗೆ ಬಿಟ್ಟುಂಟಲ್ಲ, ಎಂತಾದ್ರು ಬಂದು ತಿಂತದೆ.
ಹಣ್ಣಾಗಿದೆ.
ಸೂಪರ್ ಆಗಿ ಹಣ್ಣಾಗಿದೆ.
ಇದು ಯಾವ ಬಾಳೆಕಾಯಿ? ಬಾಳೆಹಣ್ಣು?
ಇದು ಕದಳಿ.
ಕದಳಿ.
ಅಂದ್ರೆ ಇದು ಎಂತದು?
ಏಲಕ್ಕಿ.
ಏಲಕ್ಕಿ ತೆಗಿಯುವ.
ಅದು ಹೇಗೆ ಗೊತ್ತಾಗ್ತದೆ?
ಅದು ಗೊತ್ತಾಗ್ತದೆ.
ನನಗೆ ಯಾವ್ದಂತಲೇ ಗೊತ್ತಾಗುದಿಲ್ಲ, ಸಿಕ್ಕಿದನ್ನು ತಿನ್ನುದೇ. ನೋಡಿ, ಇದರದ್ದು ಹೆಸರು ಯಾರಿಗಾದ್ರೂ ಗೊತ್ತುಂಟಾ ತುಳುವಿನಲ್ಲಿ ಅಥವಾ ಕನ್ನಡದಲ್ಲಿ? ನೋಡಿ ಇದು.
ನೋಡಿ, ಇದು ಹಳೆಯ ಕಾಲದ್ದು. ಇದರಲ್ಲಿ ಮೊಸರು ಹಾಲೆಲ್ಲ ಮೊದಲೆಲ್ಲ ಇಡ್ತಿದ್ರು ನನ್ನ ಅಮ್ಮ, ಈಗೆಲ್ಲ ಎಲ್ಲಿ ಉಂಟಲ್ಲ. ನೋಡಿ ಇದು. ಯಾಕೆಂದ್ರೆ ಇದು ಸ್ವಲ್ಪ ಇದಾಗಿದೆ, ಒದ್ದೆ ಆಗಿದೆ. ಅದಕ್ಕೆ ಬೇಕಾಗಿ ಇಲ್ಲಿ ಬೆಂಕಿ ಹಾಕ್ತೇವಲ್ಲ, ಅಲ್ಲಿ ಸ್ವಲ್ಪ ಒಣಗ್ಲಿ ಅಂತ ಇಲ್ಲಿ ತಂದಿಟ್ಟದ್ದು. ಈಗ ಒಣಗಿದೆ, ನಿನ್ನೆ ಮೊನ್ನೆ ತಂದಿಟ್ಟಿದ್ದೆ. ನೋಡಿ ಇಲ್ಲಿ ಮಣ್ಣಿನ ಪಾತ್ರೆ ಇಡುದು, ಇದರಲ್ಲಿ ಎಂತ ಆಗುದಿಲ್ಲ.
ಯಾರ್ದಾದ್ರು ಮನೇಲಿ ಉಂಟಾ ಇದು? ಇದಕ್ಕೆ ಹೆಸರು ಎಂತಾದ್ರೂ ಗೊತ್ತಿದ್ರೆ ಹೇಳಿ.
ನಂಗೆ ಮರ್ತೋಗಿತ್ತು ಅಂತ.
ಕನ್ನಡದಲ್ಲಿ ಅಥವಾ ತುಳು ಭಾಷೆಯಲ್ಲಿ.
ಈ ರೀತಿ ಇಡುದು ಮಡಿಕೆಯನ್ನು. ಅಷ್ಟು ಇಳಿದು ಕೂಡ ಆಗ್ತದೆ ಇಡ್ಲಿಕ್ಕೆ, ಎಂತ ಆಗುದಿಲ್ಲ.
ನಾವುಂಟಲ್ಲ ಆ ಸಲ, ಆ ಸಲವಾ ಹ?
ಎಂತದು?
ಬೀಜ ಹಾಕಿ ತಿಂದದ್ದು, ಬೀಜ ಹಾಕಿ ತಿಂದದ್ದಾ?
ಮೊದಲ ಅಂತ.
ಹ?
2 ತಿಂಗಳ ಮೊದಲು.
ನಾನು ಉಲ್ಟಾ ಹೇಳ್ತಿದ್ದೇನೆ, ಬೀಜ ಹಾಕಿ ತಿಂದದಲ್ಲ, ತಿಂದು ಬೀಜ ಹಾಕಿದಿಲ್ಲಿ. ತಿಂದು ಬೀಜ ಹಾಕಿ ಇದರದ್ದು ಪಪ್ಪಾಯ ಗಿಡದ್ದು ತೋಟದಲ್ಲಿ ಎಲ್ಲ ಇದು ಪಪ್ಪಾಯ ಗಿಡ ಆಗಿದೆ. ನಿಮಗೆ ತೋರಿಸ್ತೇನೆ. ಎಷ್ಟು ಟೋಟಲ್? 11, 12.
ಹನ್ನೊಂದೇನೋ ಉಂಟು ಈ ಇದ್ರಲ್ಲಿ ಫುಲ್ ತೋಟದಲ್ಲಿ ಅಲ್ಲೆಲ್ಲೆಲ್ಲೇ ಇದಾಗಿದೆ. ಅದ್ರಲ್ಲಿ ಒಂದು ಗಿಡ ಮಂಗನಿಗೆ, ಅದರಲ್ಲಿ ಆಗುವ ಗಿಡ ಎಲ್ಲ ಮಂಗನಿಗೆ ಪಪ್ಪಾಯ ತಿನ್ಲಿಕ್ಕೆ. 10 ಗಿಡ ನಮಗೆ ಒಂದು ಗಿಡ ಅದಕ್ಕೆ ಅಂತ ನಾನು ಲೆಕ್ಕ ಹಾಕಿ ಇಡುದು. ತುಂಬಾ ಉಂಟು, ನಿಮಗೆ ತೋರಿಸ್ತೇನೆ ಎಷ್ಟಾಗಿದೆ. ನಿಮ್ಮ ಮನೆಯಲ್ಲಿ ಪಪ್ಪಾಯ ಎಲ್ಲ ಇದ್ರೆ ಬಿಸಾಡಿಡಿ ನಿಮ್ಮ ಎಲ್ಲಾದ್ರೂ ಜಾಗದಲ್ಲಿ, ಮಳೆ ಬರುವಾಗ ಚಂದ ಚಿಗುರು ಬಂದು ದೊಡ್ಡದಾಗ್ತದೆ ಗಿಡ. ನೋಡಿ, ಒಂದು ಇಲ್ಲಿ ಪಪ್ಪಾಯ ಗಿಡ, ಎರಡನೇದು ಇಲ್ಲಿ. ಮತ್ತೆ ನೋಡಿ ಇದೆಲ್ಲ ಪಪ್ಪಾಯ ಗಿಡ ಆಗಿದೆ ನೋಡಿ. ಇದು ನಾವು ನೆಟ್ಟದ್ದೆಲ್ಲ ಆಚೆ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಅದರಲ್ಲಿ ಪಪ್ಪಾಯ ಆಗಿದೆ. ಇಲ್ಲೆಲ್ಲ ಗಿಡ ಆಗಿದೆ ನೋಡಿ. ಇಲ್ಲಿಂದ ಎಂತ ಗೊತ್ತುಂಟ, ನಾವು ಇಲ್ಲಿಂದ ರಪ್ಪ ತೆಗಿಲಿಕ್ಕೆ, ಇದನ್ನು ತೆಗಿಲಿಕ್ಕೆ ಇಲ್ಲ. ಇಲ್ಲಿ ದೊಡ್ಡದಾಗುವಾಗ ಕೈಗೆ ಏಟಾಗ್ತದೆ ಆಚೆ ಸ್ವಲ್ಪ ಬಗ್ಗಿದ್ರೆ. ನೋಡಿ ಇಲ್ಲಿ ಒಂದು ಪಪ್ಪಾಯ ಗಿಡ, ಇದರಲ್ಲಿ ದೊಡ್ಡದಾಗಿ ಪಪ್ಪಾಯ ಕೂಡ ಆಯ್ತು. ಇದು ಕೂಡ ಹಾಗೆ ತನ್ನಷ್ಟಕ್ಕೆ ಆದದಲ್ಲ, ನಾವು ನೆಟ್ಟದಲ್ಲ, ಚಿಕ್ಕದು.
ಹಾ, ನಾವು ನೆಟ್ಟದ್ದು ಅದು ನೆಟ್ಟದ್ದು ಆಚೆದೊಂದು ಆಚೆ ಮನೆ ಅಜ್ಜಿನ ಅಜ್ಜಿ ಮನೆ, ಆಚೆ ಮನೆ ಅಜ್ಜಿ ಮನೆ ಅದು ನೆಟ್ಟ.
ಅದಕ್ಕೆ ಕೊಟ್ಟದ್ದು.
ನಿನ್ನೆ ಮಳೆ ಉಂಟಲ್ಲ ನೋಡಿ, ಇದು ನಂದು ಎಂತದು ಬಾಳೆ ಗಿಡ ಬಿದ್ದದ್ದು ಅಲ್ಲಿ ಬಿದ್ದಿದೆ, ಇಲ್ಲಿ ಎಲ್ಲ ಬಿದ್ದದ್ದು. ಇಲ್ಲಿ ನೋಡಿ ಎಲ್ಲ ಮತ್ತೆ ಕಟ್ ಮಾಡಿದ್ದು. ಇಲ್ಲಿ ಕಾಣ್ತದೆ ನಿಮಗೆ, ಆಚೆ ಸೈಡ್ ಬಿದ್ದಿದೆ ಬಾಳೆ ಗಿಡ ಉಂಟಲ್ಲ, ಬಾಳೆ ಗಿಡ ಇನ್ನು ಎಲ್ಲ ನೆಡ್ಬೇಕಷ್ಟೇ, ಎಲ್ಲ ಬಿದ್ದೋಯ್ತು.
ಲೈನಲ್ಲಿ ಬಿದ್ದಿದೆ. ಚಂಡಮಾರುತ ಬಂದು.
ಇದು
ಅರಶಿನ.
ಅರಶಿನ ಗಿಡ ಇದು ಅವತ್ತಿದೆ. ಅವತ್ತು ನನಗೆ ತೆಗೆಯುವಾಗ ಎಲ್ಲಿ ಅಂತ ಗೊತ್ತಾಗಲಿಲ್ಲ. ನಾನು ಮೊನ್ನೆ ಆತು ಸ್ವಲ್ಪ ಅಲ್ಲಿಂದ ತೆಗ್ದದ್ದು ನೋಡುವಾಗ ಇಲ್ಲಿ ನೆಟ್ಟದ್ದು. ಇನ್ನು ಎಷ್ಟು ಎಷ್ಟು ಬೇಗ ದೊಡ್ಡದಾಗಿದೆ ಬಿದ್ದದ್ದು
ನೋಡಿ, ಇದು ಬೊಂಡು ಬಾಳೆಗೊನೆದ್ದು ಬಿದ್ದುಂಟು. ಬೇರೆಯವರಾದ್ರೂ ಪದಾರ್ಥ ಮಾಡ್ತಿದ್ರು, ಪದಾರ್ಥ ಸಹ ಜಾಸ್ತಿ ಮಾಡುದಿಲ್ಲ ಇದು,
ಮತ್ತೆ ಅದು ಎಷ್ಟು ದಿನದದು
ಅದಕ್ಕೆ ಮಾಡಲಿಲ್ಲ. ಇಲ್ಲಿ ಅಪ್ಪ ಕಟ್ ಮಾಡಿ ಅಲ್ಲಿದ್ದು ಇಲ್ಲಿ ಹಾಕಿದ್ದಾರೆ ಇದಕ್ಕೆ.
ಬಿಸಲು ಒಯ್ದಿದ್ದಾಳ್ದು ಒಯ್ದಾಳ್ದು.
ಇದಾಯ್ತು. ಎಷ್ಟು ಚಂದ ರೆಸಿಪಿ ಮಾಡ್ತಾರೆ ಅದು ಕೆಲವರು.
ಮಾಡ್ತಾರೆ, ನಾವು ಸಹ ಮಾಡ್ತೇವೆ, ನಾವು ಅಪರೂಪ ಮಾಡೋದು
ಅಪರೂಪ ನಮ್ಮ ಮನೆಯಲ್ಲಿ ಮಾಡಿದ್ರು ಸಹ, ನಾನು ಮಾಡಿದ್ರೆ ಯಾರು ತಿನ್ನೋದಿಲ್ಲ. ಇಲ್ಲಿ ಯೆಲ್ಲೋ ಕಲರ್ದು ಗ್ಲಾಸ್ ಹೂ ಇತ್ತಲ್ಲ, ಅದನ್ನೆಲ್ಲ ಅಪ್ಪ ಕಟ್ ಮಾಡಿದ್ದಾರೆ. ಇನ್ನು ಅದು ಚಿಗುರು ಬರ್ಲಿಕ್ಕೆ ನೋಡಿ. ಮೋಡಾಗಿದೆ, ಮಳೆ ಬರ್ಲಿಕ್ಕೆ ಕತ್ತಲು ಕತ್ತಲಾಗಿದೆ ನೋಡಿ. ಹೇಗಿತ್ತಲ್ಲ ಇಲ್ಲಿ ಹೂ ಫುಲ್ ಇತ್ತು ನೋಡಿ, ಈಗ ಮೋಡ ಬಂತಾಗೆ ನೋಡಿ ಇಲ್ಲೆಲ್ಲ ಕಟ್ ಮಾಡಿದ್ದಾರೆ.
ಬಂತ ಹಾಗೆ.
ಇನ್ನು ಅದು ಚಿಗುರು ಬಂದು ಆಗ್ಬೇಕು. ಒಂದು ಮೊಂಟೆ
ಈಗ ಬೆಕ್ಕು ಗೊತ್ತಿಲ್ಲ, ಬೆಕ್ಕು ಗೊತ್ತಿದ್ರೆ ಅದನ್ನು
ಬೇಕೆ ಗೊತ್ತಿಲ್ಲ, ಗೊತ್ತಿದ್ರೆ ಹಾರ್ತದೆ, ಪಾಪ ಇರ್ಲಿ ಅದು. ಅದರಷ್ಟಕ್ಕೆ ಆರಾಮದಲ್ಲಿ ಕುತ್ಕೊಂಡುಂಟು. ಬೆಕ್ಕನ್ನು ತೋರಿಸಿ ಅದನ್ನು ಮತ್ತೆ ಬೆಕ್ಕು ಮರ್ಡರ್ ಮಾಡಿರ್ತದೆ. ಅವರಿಗೆ ಮಕ್ಕಳಿಗೆ ತೋಟ ನೋಡ್ಲಿಕ್ಕೆ ಹೋಗೋ ಹೋಗ ಅಂತ, ಅವರಿಗೆ ನೋಡ್ಲಿಕ್ಕೆ ಎಲ್ಲಿ ಚಾನ್ಸ್ ಸಿಗುದಿಲ್ಲ ನೋಡಿ. ಹಾಗೆ ಹೋಗೋ ಹೋಗೋ ಹೇಳ್ತಿದ್ದಾರೆ. ಈಗ ಮಳೆ ಬರ್ಲಿಕ್ಕೆ ಆಗಿದೆ.
ಅದು ಬೀಚಿ ಅಂತ ಹೇಳುದು.
ಬೀಚ್ ಅಂತ ಹೇಳೋದು, ಅಕ್ಕನ ಮಗ ಬೀಚ್ ಬೀಚ್ ಅಂತ ಹೇಳೋದು. ಹಾಗೆ ಅಲ್ಲಿ ಹೋಗ್ಲಿಕ್ಕುಂಟು ಒಮ್ಮೆ ತೋಟಕ್ಕೆ ಹೋಗಿ ಅವರಿಗೆ ತೋಡೆಲ್ಲ ತೋರಿಸುವ ಅಂತ ಹೇಳಿ. ತೋಡು ಅಂತ ಹೇಳಿದ್ರೆ ಅವರು ಬೀಚ್ ಬೀಚ್ ಅಂತ ಹೇಳುದು, ಅದನ್ನೇ ಹೌದು ಬೀಚ್ ಅಂತ ಹೇಳಿ ಅವರನ್ನು ಮಂಗ ಮಾಡುದು, ಮತ್ತೆಂತ ಮಾಡುದು ಬೀಚ್ ಬೀಚ್ ಅಂತ ಹೇಳಿ. ಹಾಗೆ ಹೋಗ್ಲಿಕ್ಕುಂಟು ಮತ್ತೆ. ಹಾಗೆ ಇವತ್ತು ಯಾರೆಲ್ಲ ನಮ್ಮ ಮನೆಯಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಅಕ್ಕ, ಅಕ್ಕನ ಮಗ, ಮತ್ತೆ ಮಾವನ ಮಕ್ಕಳು. ಮಾವನ ಮಕ್ಕಳು ಇಬ್ರು ಮಾವ ಇದ್ದಾರಲ್ಲ ನನಗೆ, ಅದರಲ್ಲಿ ಚಿಕ್ಕ ಮಾವನ ಮಕ್ಕಳು ಬಂದದ್ದು. ಹಾಗೆ ಎಲ್ಲ ಮತ್ತೆ ಹೋಗುವ ತೋಟಕ್ಕೆ ಮತ್ತೆ, ಈಗಲ್ಲ. ಈಗ ನಮ್ಮ ಹೀರೋ ಓಡಿ ಬರ್ತಾನೆ. ಬಿಲ್ಲ ಬಾ ಬಾ ಬಾ.
ಬಾಬಿಲ್ಲ. ಹಾಗೆ ಸೇಲೆ ಮಾತಾಡಿದ್ರೆ ಮಾತ್ರ ಬರೋದು ನೋಡಿ. ಸ್ಟ್ರೇಟ್ ಆಗಿ ಬಾಬಾ ಅಂತ ಹೇಳಿದ್ರೆ ಬರೋದಿಲ್ಲ. ಬಾಬಿಲ್ಲ ಹಾಗೆ ಸೇಲೆ ಮಾತಾಡ್ಬೇಕಾಗ ಬರ್ತದೆ ನೋಡಿ. ಅಂಥದ್ದೆಲ್ಲ ನಮ್ಮ ಮನೆಯ ಬೆಕ್ಕುಗಳು. ಸ್ಟ್ರೇಟ್ ಆಗಿ ಸರಿಯಾಗಿ ಮಾತಾಡಿದ್ರೆ ಬರೋದಿಲ್ಲ ನೋಡಿ. ಈಗ ಸುಮ್ಮನೆ ಆಯ್ತು. ಅದೇ ಈಗ ಸೇಲೆ ಚಂದ ಮಾಡಿ ಮಾತಾಡಿದ್ರೆ ಬಿಲ್ಲ ಬಾಬಿಲ್ಲ ನೋಡಿ ಬರೋದು ನೋಡಿ. ನಿನ್ನದು ಐವಟುಂಟಲ್ಲ ಬಿಲ್ಲ. ಹಾ, ಮೋಡ ನೋಡಿ ಅಂತೆ ಕತ್ತಲಾಗಿದೆ. ನೀವು ಬೇಗ ಬೇಗ ಬಾಳೆ, ನಾನು ತರಬೇಕಾ ಬಾಳೆ ಗಿಡ? ಬಾಳೆ ಗಿಡ ಅಲ್ಲ, ಬಾಳೆ ಎಲೆ
ಬಹಳ ಗಿಡ
ತಪ್ಪಿ ಬರುದದು ಬಾಳೆ ಎಲೆ. ನಾನು ಅವರು ಕಟ್ ಮಾಡಿ ಆಗಿದೆ ಅಲ್ಲಿ, ವಾಪಸ್ ಸುಮ್ಮನೆ ಹೇಳುದು ಬಾಳೆ ಎಲೆ ತರಬೇಕಾ ಅಂತೇಳಿ. ಅಲ್ಲಿ ತನಕ ರೀಚ್ ಆಗಿ ಆಗಿದೆ ಅವರು.
ಮೊದಲೇ ಹೇಳಿದ್ರೆ ಆಗ್ಬೋದು.
ನಮಗೀಗ ಮೀನು ಕಟ್ಟು ಮಾಡುವ ಕಾರ್ಯಕ್ರಮ.
ಅದೆಂತದ್ದು?
ಅದನ್ನು ಮುಟ್ಟಿದ್ರ ನೋಡ್ರಿ, ಇದು ಕರಿ.
ಅದನ್ನು ಮುಟ್ಟಿದ್ದು.
ಇಲ್ಲಿ ಇದು ಮೀನು ತಂದಿದ್ದಾರೆ ಬೂತಾಯಿ, ಅದನ್ನು ಬರ್ಲಿಕ್ಕಿಲ್ಲ. ಆ ಬೂತಾಯಿ ಈ ಬೆಕ್ಕುಗಳಿಗೆಲ್ಲ ಮೀನಿನದು ಗೊತ್ತಿಲ್ಲ ಅಭ್ಯಾಸ.
ಅಷ್ಟು ಅಭ್ಯಾಸ ಇಲ್ಲ, ಬಂದ್ರೆ ಮತ್ತೆ ಅಭ್ಯಾಸ ಆಗಿ
ಅದನ್ನು ಓಡಿಸುದು. ಇಲ್ಲಾದ್ರೆ ಈಗ ಟಿಂಕು ಇರ್ಬೇಕಿತ್ತು, ಜೋರು ಹೋಗ್ತಿತ್ತು. ನಮಗೆ ಬೂತಾಯಿ ಮೀನು ತಂದಿದ್ದಾರೆ. ಅರ್ಧ ಕೆಜಿ 1 ಕೆಜಿಯಾ?
ಅರ್ಧ ತಂದ ಅಂತ.
ಹಾಂ, ಅರ್ಧ ಕೆಜಿ.
ಅದು ನಾನು ತಂದ ಕೂಡಲೇ ಫ್ರಿಜ್ಜಲ್ಲಿ ಇಟ್ಟದ್ದು, ಹಾಳಾಗ್ತದೆ ಅಂತ ಹೇಳಿ ತಂದದ್ದೇ. ಈಗ ಒಂದು ಗಂಟೆ ಆಯ್ತದ್ದು. ಇದರಲ್ಲಿ ಹಾಳಾದ್ರೆ ಅಂತೇಳಿ ಫ್ರಿಜ್ ಅದು ಸ್ವಲ್ಪ ಗಟ್ಟಿಯಾಗಿದೆ.
ಹಾಗೆ ನಾನು ಇನ್ನೊಂದು ಕತ್ತಿ ತರಬೇಕಾ?
ಬೇಡ, ನಿನಗೆ ಸ್ವಲ್ಪ ಇರುದು ಕತ್ತಿ ಒಂದು ಒಟ್ರಾಸಿಯಾಗಿ ಇದು ಸತ್ತು ಇಲ್ಲಿ ಇದ್ದು ಸಹ ಉಂಟಂತ.
ಸಾಕಾ? ಹಾಂ, ಹಾಗೆ ಸೊಳ್ಳೆ ಉಂಟು ಇಲ್ಲಿ.
ಅದಕ್ಕೆ ಬತ್ತಿ ತರಬೇಕಲ್ಲ ಒಂದು ಸೊಳ್ಳೆ ಬತ್ತಿ.
ಹಾಂ ಹೌದು, ಸೊಳ್ಳೆ ಬತ್ತಿ ಎಲ್ಲ ಇಟ್ಟರೆ ಸೊಳ್ಳೆಗಳು ಮಂಗಮಯ ಆಗ್ತದೆ.
ಇದನ್ನು ತಲೆ ತೆಗಿಬೇಕಾ ಇಡ್ಬೇಕಂತದ್ದು ಬೇಕಾ?
ತಲೆ ತಲೆ ಬೇಕು, ತಲೆ ಮತ್ತೆ ಅದರದ್ದು ಕಣ್ಣು ಹೊಟ್ಟೆ ಎಲ್ಲ ಬೇಡ, ಅದೆಲ್ಲ ಎಂತಕ್ಕೆ?
ಹೊಟ್ಟೆ
ಇದು ಅದರ ಬೀಲ ಬೇಡ, ಅದೆಲ್ಲ ಬೆಕ್ಕಿಗೆ. ಹಾಗೆ
ಅದು ಈ ಬೇಕೇ ಅಲ್ಲ, ಅಲ್ಲಿ ನೋಡಿ ಆ ಬೇಕಲ್ಲಿ ಅದಕ್ಕೆ ಹಾಕುದಿಲ್ಲ, ಹಾಕಿ ಗೊತ್ತಿಲ್ಲ,
ಬೇಕು. ಇಲ್ಲಿ ಸೈಲೆಂಟಲ್ಲಿ ಉಂಟು, ಅದು ಬರುದಿಲ್ಲ, ಅದಕ್ಕೆ ಗೊತ್ತಿಲ್ಲ ಅದಕ್ಕೆ.
ಹಾಕುದಿಲ್ಲ ಅದಕ್ಕೆ. ಹಾಕಿದ್ರೆ ಅದು ಅಭ್ಯಾಸ ಆಗ್ತದೆ ಅಂತ ಅದು ಹಾಕುದಿಲ್ಲ.
ನಮ್ಮ ಮನೆಯ ಬೆಕ್ಕಿಗೆ ಹಸಿ ಮೀನು ಹಾಕಿ ಅಭ್ಯಾಸ.
ಎಂತ ಇದು ಕರ್ಮದ್ದು ಸೊಳ್ಳೆ.
ತುಂಬ ಸೊಳ್ಳೆ ಬಂದಿದೆ ಮಾತ್ರ. ನನಗೆ ಇದುವೇ ಇದರ ವಂಶವನ್ನೇ ತಿಂದು ನನ್ನ ಗಂಟಲಿಗೆ ಸಿಕ್ಕಿದ್ದು ಆ ಸಲ.
ಅವತ್ತು ಹಾಸ್ಪಿಟಲ್. ಹೌದು, ಅದನ್ನು ಮೆಲ್ಲ ತಿನ್ಬೇಕು.
ನಾನು ಒಟ್ರಾಸಿ ತಿಂದಿದ್ದೇನೆ ಈಗ.
ಮೊಟ್ರಾಸಿ ತಿಂದರೆ ಹಾಗೇನೆ ಆಗುದು. ಸರಿ ನೋಡಿ ತಿನ್ಬೇಕು, ಸರಿ ನೋಡ್ಬೇಕು.
ನಿಮಗೆ ಗೊತ್ತುಂಟಲ್ಲ, ಒಂದ್ಸಲ ಇದು ಮೀನು ಮುಳ್ಳು ಸಿಕ್ಕಿತ್ತು. ಆದ ನಂತರ ನಾನು ಮೀನು ತಿನ್ನುವುದೇ ಬೇಡ ಅಂತೇಳಿ ಬಿಟ್ಟಿದ್ದೆ. ಮತ್ತೆ ಡಾಕ್ಟರ್ ಹೇಳಿದ್ರು ತಿನ್ಬೇಕು ಅಂತೇಳಿ. ನನಗೆ ಸೀಕೆಲ್ಲ ಶುರು ಆಗಿತ್ತಲ್ಲ, ವಿಟಮಿನ್ ಎಲ್ಲ ಕಡಿಮೆ ಆಗೋದು. ಅದಕ್ಕೆ ಡಾಕ್ಟರ್ ತಿನ್ನಲೇಬೇಕು ಅಂತ ಹೇಳಿದ್ದಾರೆ, ನೀವು ಕಡಿಮೆ ಮಾಡ್ಲಿಕ್ಕಿಲ್ಲ ಅಂತ. ಅದು ಸಡನ್ ಕಡಿಮೆ ಮಾಡುದು ಹೇಗೆ, ಅದು ಒಮ್ಮೆ ಸಿಕ್ಕಿದ್ದು ಅಂತೇಳಿ ಕಡಿಮೆ ಮಾಡಬಾರ್ದು ಅಂತೇಳಿ. ಮೀನು ತಿನ್ಲಿಕ್ಕೆ
ಅದದು ಇದು ಮಾತಾಡಿ ತಲೆ ಮತ್ತೆ ಇದು ಎಂಥದ್ದು ಅದು ವೇಸ್ಟ್ ಎಲ್ಲ ಹಾಕ್ಲಿಲ್ಲ, ಅಂದ್ರೆ ಅದು ಕರುಳೆಲ್ಲ ಹಾಕ್ಲಿಲ್ಲ, ಅದು ಇದರಲ್ಲಿ ಹಾಕ್ಲಿಕ್ಕಿಲ್ಲ, ಹಾಗೆ ತಿನ್ನುದಿಲ್ಲ.
ತಲೆ
ಕೆಳಗೆ ಬಾಳೆಯಲ್ಲಿ ಹಾಕುದಿಲ್ಲ, ಪೇಪರಲ್ಲಿ ಹಾಕುದು.
ಪೇಪರಲ್ಲಿ ಹೆಚ್ಚಾಗಿ ಹಾಕೋದು ಒಳ್ಳೆ.
ಕೆಳಗೆ ತಿಂದು ಆಗ್ತದೆ ತಕೊಂಡೋಗಿ.
ಇಲ್ಲ, ಇಲ್ಲಿ ನೋಡಿ ನಕ್ಕೂರು, ನಕ್ಕೂರಾಗಿರ್ಬೇಕು. ನಕ್ಕೂರು ಮಳೆ ಎಲ್ಲ ಹಾಗೆ ಬಂದಿದೆ.
ಓಡಿ ಹೋಗ್ತದೆ ಹಾವು. ಹಾವಲ್ಲ, ಇದು ಹುಳ.
ಅದು
ನೋಡಿ ಇಲ್ಲಿ, ಈಗ ಇದಕ್ಕೆ ಅವತ್ತು ಉಪ್ಪು ಹಾಕ್ಬೇಕಂತ ಹೇಳಿದ್ದಾರೆ, ಉಪ್ಪು ತಂದಿದ್ದಾರೆ ನೋಡಿ. ಅದು ಹಾರ್ತದ ಅಂತ. ಅದೆಂತ ನಾಗ ಎಂತದದು? ನಾಗ ಎಂತದ ಹೇಳ ಅದು? ನಾಗ ಎಂತದದು?
ನನಗೆ ಎಂತ ಆಯ್ತು?
ಅವನಿಗೆ ಎಂತ ಸಹ ಆಗ್ಲಿಲ್ಲ, ಅದಕ್ಕೆ ಅಲ್ಲಿಗೆ ಚುಂಟಿ ಕಟ್ಟಿತು. ಉಪ್ಪು ಹಾಕಿದ್ದು ನೋಡಿ. ಇಲ್ಲದದು ಅಂದ್ರೆ ಅದು ಇರಬಾರ್ದಂತ, ನಕ್ಕುರಾದ್ರೂ ಇರ್ಬೋದು.
ನೋವಾಯ್ತು.
ಹಾ, ನೋವಾಗಿದೆ. ನಕ್ಕುರಾದ್ರೂ ಬಂದ್ರೆ ಎಂತ ಆಗುದಿಲ್ಲ, ಇದು ಬರಬಾರ್ದು. ಅದಕ್ಕೆ ಉಪ್ಪು ಹಾಕಿದ್ದು. ಎಲ್ಲ ನಮ್ಮದು ಇದೆ, ಎಂತ ಎಂತ ಹೇಳುದು, ಇಡೀ ಸಂಸಾರವೇ ತೋಟಕ್ಕೆ.
ಹೌದು, ಮಳೆ ಬರ್ತದೆ, ಅದಕ್ಕೆ ಇದು ಹಾಕಿದ್ದು.
ಅದು ಸಡನ್ ಮಳೆ ಬರುದು, ಅದಕ್ಕೆ ರೈನ್ ಕೋಟು ಮಕ್ಕಳಿಗೆಲ್ಲ.
ರೈನ್ ಕೋಟ್ ಫಸ್ಟಿಗೆ ಹಾಕಿದ್ದು, ಹೋಗುವ ಹೋಗುವ ಅಂತ ಹೇಳಿ. ಇದು ಬೀಚಿಗೆ.
ಬೀಚಿಗೆ ಹೋಗುವಾಗ.
ಬೀಚಿಗೆ ಹೋಗುದು.
ಸೊಳ್ಳೆ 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 ಎಷ್ಟುಂಟು.
ಅಲ್ಲಿ ಬರ್ಬೇಡ ಮೆಲ್ಲ.
ಮಳೆ ಬಂತು.
ಮಳೆ ಬಂತು. ಇಲ್ಲಿ ನೋಡಿ, ಮಳೆ ಬಂತು. ನಾವು ಅಲ್ಲಿಂದ ಹೊರಡುವಾಗ ಮಳೆ ಬಂತಿರ್ಲಿಲ್ಲ, ಜೋರು ಮಳೆ. ಅವರಿಗೆ ಮಕ್ಕಳಿಗೆ ಮತ್ತೆ ಅಕ್ಕನ ಮಗನಿಗೆಲ್ಲ ತೋಟ ನೋಡಿ ಗೊತ್ತಿಲ್ಲ, ಹಾಗೆ ಅವರನ್ನು ಕರ್ಕೊಂಡು ಬಂದದ್ದು ನೋಡಿ.
Same to same beach. ಅವರಿಗೆ ಅಪೂರ್ವ ಎಲ್ಲ ಬಂದದ್ದು ನಾವು.
ಸೊಳ್ಳೆಗಳು ಯುದ್ಧ ಮಾಡ್ತಾ ಉಂಟಾ?
ಅಲ್ಲಿ ತುಂಬಾ ಅಲ್ಲಿ ಹಲಸಿನ ಹಣ್ಣು ನಮ್ಗೆ ಗೊತ್ತೇ ಇಲ್ಲ. ಆ ಮರದಲ್ಲಿ ಅದು ನೋಡಿ, ಒಂದು ಮರದಲ್ಲಿ ಹಲಸಿನ ಹಣ್ಣು ಇತ್ತು. ನಾವು ಅವತ್ತು ಹೇಳಿದ್ದೇನೆ ಬರುವಾಗ, ಈ ಮರವನ್ನೇ ತುಂಡು ಮಾಡಿರ್ಬೇಕು, ಇದೆಲ್ಲ ಹಾಕುದಿಲ್ಲ ಅಂತ. ಅದೊಂದು ಇಲ್ಲಿ ನೋಡಿ.
ಯಪ್ಪ.
ಟೆನ್ ಟೆನ್ ಮಾಡಿ.
ಇದು ಯಾವುದೊಂದು ಜೀವಿಗಳು ಬಂದಾಗೆ ಕಾಣ್ತಾ ಉಂಟು ಇವರು ರೈನ್ ಕೋಟ್.
ಇದನ್ನು ತಿನ್ಲಿಕ್ಕೆ ಬುಡವನ್ನೆಲ್ಲ.
ಬುಡವನ್ನು ತಿನ್ಲಿಕ್ಕೆ ಕೀಟಗಳು, ಗ್ರೀನ್ ಮತ್ತೆ ಬ್ಲೂ ಕೀಟಗಳು.
ಇಲ್ಲಿ ನೋಡಿ, ಹಲಸಿನಕಾಯಿ ಕಾಣ್ತದ?
ನೋಡಿ ಇಲ್ಲಿ ಹಲಸಿನ ಹಣ್ಣು.
ಕಾಯಿ ಕಾಯಿ ನಮ್ಗೆ ಗೊತ್ತೇ ಇಲ್ಲ ಇದರಲ್ಲಿ ಆದದ್ದು ಎಷ್ಟುಂಟು.
ನೋಡಿ, ಒಂದು ಏಳು ಉಂಟು, 7 ಉಂಟು.
ಒಂದುಂಟು, 7.
ಹಾ, ಇಲ್ಲಿ ಎರಡು ಕಾಣುದು, ಆಚೆ ಕಾಣ್ತದೆ, ಇಲ್ಲಿ ಅಲ್ಲಿ ಎಲ್ಲ ಉಂಟು.
ಇಲ್ಲಿ ಎರಡು ಕಾಣ್ತದೆ, ಏಳು ಇರ್ಬೇಕು ಈ ಹಲಸಿನ ಕಾಯಿ.
ಅದು ಮೇಲೆ ನೋಡು.
ಮೇಲೆ
ಹಾ, ಅಲ್ಲಿ ಒಂದು ಉಂಟು.
ಇದು ಮೊನ್ನೆ ಗಾಳಿಗೆ ಬಿದ್ದದ್ದು ನೋಡಿ, ಇದು ಬಾಳೆ ಗಿಡ ಎಲ್ಲ ಬಿದ್ದದ್ದು.
ಬಾಳೆ ಗಿಡ ಎಲ್ಲ ನೋಡಿ ಅಂತ ಆ ಸೈಡ್ ಎಲ್ಲ
ಅಲ್ಲಿ ಮೇಲೆ ಅಲ್ಲಿ ಸರಿ ನೆಟ್ಟಿದ್ದೆವು, ಅಲ್ಲಿ ಎಲ್ಲ ಬಿದ್ದಿದೆ.
ಮೇಲೆಲ್ಲ ಬೀಳ್ತದೆ. ಇದು
ಎಂತ ಮಾಡುದು?
ಚಂಡಮಾರುತ ಬಂದು ಸೆಕೆಂಡ್ ಗಾಳಿಗೆ ಬಿದ್ದದ್ದು.
ನಾನೊಂದು ನೀರಿಗೆಲ್ಲ ಇಳಿಯುದಿಲ್ಲ, ನನಗೆ ಅದು ಎಂತ ಅಂತ ಗೊತ್ತಿಲ್ಲ.
ನಾನು ಕೂಡ ನನಗೆ ನೀರಲ್ಲಿ ಇಳಿಯುವ ಆಸೆನೇ ಇಲ್ಲ.
ನಾನು ಸಹ ಇಳಿಯುದಿಲ್ಲ. ಅಯ್ಯೋ, ಮಕ್ಕಳಿಗೆ ಮಾತ್ರ ಕರ್ಕೊಂಡು ಬಂದದ್ದು ಬೀಚಿಗೆ. ಅದು ಜಾಸ್ತಿ ಜಾಸ್ತಿ ಮಳೆ ಬಂದ್ರೆ ಉಂಟಲ್ಲ, ಜಾಸ್ತಿ ಇಲ್ಲಿವರೆಗೆ ಬಳ್ಳ ಬರ್ತದೆ, ತೋಟಕ್ಕೆಲ್ಲ ಹೋಗ್ತದೆ ನೀರು, ನೀರು ಇಲ್ಲಿಂದ ಹೋಗ್ತದೆ.
ಈಗ ದೊಡ್ಡ ಮಳೆ ಬರ್ತದೆಯಾ? ಹೌದು, ಅಲ್ಲಿ ಇಲ್ಲಿಂದ ತೋಟಕ್ಕೆ ಹೋಗ್ತದೆ ಜಾಸ್ತಿ ಈಗ.
ಅದು ಇವತ್ತೀಗ ಮಳೆ ಇಲ್ಲ, ಸ್ವಲ್ಪ ಇರು.
ಈಗ.